ಏನ್ರಿ ಹುಡುಗಿ ತೊಡಗಿ ನೋಡಿ ಗಂಡು ಹುಡುಗರು ನೋಡ್ರಿ ಅವು ಮಳಬಳ ಗಡ್ಡ ಬಿಡ್ತಾವ ಅರ್ಧ ತಲೆ ಬರ್ತು ಆವು ಎದ್ದವ ಇವು ಹೆಣ್ಣು ಹುಡುಗಿಯವರು ಅವ್ರು ಲವ್ಲಿಯವ್ರು ಹಾಕೋತಿದ್ರ ಅವ್ರು ಚೂಡಿದಾರ ಅವ್ರ ಇವ್ರ ಊರವ್ರು ಹಾಕೋತಾರ ಆ ಲೆಮಣ್ಯಾರ ಹಿಂಬರ್ಗಿ ಗಗ್ರಿ ಹಿಂಬರ್ಗಿ ಗುಂಡಿ ಕಸಿ ಕಟ್ಕೊತಿದ್ರು ಅವ್ರು ಇವ್ರ ಊರೇನವ್ರು ಅವರು ಕಸಕೊಂಡು ಇವ್ರ್ಗೆ ಕಟ್ಕೊಂಡ್ ಒಟ್ಟಾರ ಇವ್ನು ಯಾಕೆ ಕಟ್ಕೊತಾರ ಯಾರು ಕೇಳೋರಿಲ್ಲ ಇಲ್ಲ ಆದ ಗಂಡ ಕೈ ಹಣ್ಣಂಗಿಲ್ಲ ಅತ್ತಿ ಮಾವ ಕು ಹಣ್ಣಂಗಿಲ್ಲ ಊರ ಹಣ್ಣು ಹಿರಿಯರು ಮೇವು ಇಂಥವಾಗ ನಮ್ಮ ಸಮಾಜ ಉದ್ಧಾರ ಆಗಲಿ ಉದ್ದಾರ ಆಗಲಿ ಅಂತ ಯಾರು ಹತ್ತಾರೀ ಗಟ್ಟುಳು ನ್ಯಾಯ ಹೇಳೋದು ಹಿರಿಯಾಗ ಮರ್ಯಾದೆ ಇಲ್ಲ ಗಟ್ಟಾಗಿ ನ್ಯಾಯ ಹೇಳೋಣ ಯಾರೇ ಅವನೇ ಮಾತು ರೆಡಿ ಕಂಪ್ಲೇಂಟ್ ಕೊಟ್ಟು ಬನ್ನಿ ನಡಿ ಆ ಗಂಡ್ರ ಮಡಿ ರೆಡಿ ಆಗಿಲ್ಲ ಹಾಕಿ ಕೋರ್ಟ್ನಾಗ ಹಾಕಿ ಇದು ಕೇಳ್ತಾಳೆ ಗಂಡ ಇವ್ರು ಅರ್ಧ ಮುರಿದ ವಕೀಲರು ಪೊಲೀಸರು ಇವರು ಕೊಡು ಕಂಪ್ಲೇಂಟ್ ಹಿಡ್ಕೊಂಬ ನೋಡಿ மந்த சூள் அது என்ன புட்டாள் பூத்தி கட்டி சூழுது வளத்த புட்டாள் மந்தி கம்பனியாக சீக்கு விட்டேவ் நான் நம்ம ரைத் எந்த உதாரைத்து அவருக்கு எத்தார கம்பனியாக இவரு கெத்தார ஆளுகளை அவரு கும்முத்தார அது இது கம்பிணி செப்பினு சிக்குரு சிக்கு சிக்கு அர அற ஊது ஓத போய்விடு ஒட்டு ஆகி அதுக்கே தயமாடி ஒன்று நீல ஏனாக ಹಿಂಗೆ ಕೈ ಮಾಡೋದು ಹೋಗ್ಬೇಕು ಹಿಂಗೆ ಕೈ ಮಾಡೋದು ಹೋಗ್ಬೇಕು ಮೊದಲು ರಾಜಕಾರಣಿಗಳು ನಿಮಗೆ ದುಡ್ಡು ಕೊಡೋಕೆ ಬಂದ್ರೆ ನಿಮ್ಮನ್ನು ಮೆತ್ತ ತೊಗೊಂಡ್ಬಿಡ್ತೇವೆ ಅಂತ ಹೇಳ್ರಿ ಯಾಕೆ ಹಾಕತ್ತಿ ನೋಡೋಣ ಒಟ್ಟರು ಗುಂಡ್ಯಾಗೊಳ್ಗತ್ತೆ ಅವ್ರಿಗೆ ಕೈ ಕೊಟ್ಟಲಿಕ್ಕೆ ಅವ್ರಿಗೆ ರಾಯಿಸ್ಕೊಳ್ತೇವೆ ಅವ್ರಿಗೆ ಅವ್ರ ಹಾಕದಲ್ಲಿ ಓಟ್ ಹಾಕ್ತೇವೆ ಎಂಟು ದಿನ ಹತ್ತೈದು ದಿನ ನಿಷೇಧ ಆಗಿರ್ತೇವೆ ಆ ನೆಮ್ಮನಿಯವ್ರ ಹೆಣ್ಮಾಗ ಅಲ್ಲಿ ಏನು ಒಂದು ತಿಂಗಳು ಮೂರು ತಿಂಗಳು ಅಮ್ಮನಿಗೆ ಎಸಿರ್ತಾರೆ ಹೋತ ಕಡಿಯಾಕೆ ಹೋತ ಕಡಕ ನೆಸ್ತಾರ ತಿಂತೇವಿ ನಿಷೇಧವಾಗಿ ಓಟ್ ಹಾಕ್ತೀವಿ ಕೇಳ ಹೇಳೋರು ಇಲ್ಲ ಇಲ್ಲ ದಯಮಾಡಿ ಹಂಗೇನು ಆಗಬಾರ್ದು ಇನ್ನು ನೀವೆಲ್ಲ ರೈತರು ಎಚ್ಚೆತ್ತುಕೋರಿ ಯಾವ ಇವ್ರಿಗೆ ಏನು ಸಲ ಮಾಡಿ ನಿಮ್ಮ ಭೂಮಿ ನೀವು ದುಡ್ರಿ ನಿಮ್ಮ ಭೂಮಿ ತಾಯಿ ನಿಮ್ಗೆ ಬೇಡಿದ್ರೆ ಕೊಡ್ತಾಳೆ ಮತ್ತೆ ಯಾರು ಬೆಣ್ಣತ್ತರ ಹೋಲ್ರೆ ಯಾರು ಏನು ಕೊಡೋಂಗಿಲ್ಲ ಯಾರು ಏನು ತೊಗೊಳಂಗಿಲ್ಲ ದುಡಿಲಾರ್ದ ಹೊಟ್ಟೆ ತುಂಬಂಗಿಲ್ಲ ನೆಡಿಲಾರ್ದ ಊರು ಬರೋಂಗಿಲ್ಲ ಮಳೆ ಆಗಲಾರ್ದ ಭೂಮಿ ಹಸಿ ಆಗಂಗಿಲ್ಲ ನಾವು ದುಡಿಲಾರ್ದ ನಮ್ಮ ಬದುಕು ನೆಟ್ಟಿಗೆ ಆಗಿಲ್ಲ ಇದೇ ಒಂದು ಬದುಕ ಅದಕ್ಕೆ ಎಲ್ಲ ಎಲ್ಲ ಏನು ಹೇಳಿದ್ರು ಅಂದರು ಇಟ್ಟೋತಕ್ಕ ಎಲ್ಲಾರು ಭಾಳ ಅಂತ ಹೇಳ್ಯಾರ ಇನ್ನು ನಮ್ಮ ಕಣ್ಣೇರಿ ಅಪ್ಪಾರ ಮಾತು ಕೇಳಬೇಕು ಕೂತೇವೆ ಯಾಕಂದ್ರೆ ನಾವು ಹೇಳ್ತಿದ್ದೇವೆ ನಾವು ಬಿಟ್ಕೊಟ್ಟು ಹೋಗವರು ಅಪ್ಪರ ಹತ್ತು ಗಟ್ಟಿ ಕೂತೇವಿ ಇಟ್ಟು ಎಲ್ಲ ಮಂದಿ ಅವ್ರು ಇಲ್ಲಿಗಾರ ಯಾರು ಗಟ್ಟಿಗೆ ಕುಂದಿರ್ತಿದ್ದಿಲ್ಲ ಅದಕ್ಕೆ ನಾನು ಹಚ್ಚಿ ನಾವು ಒಂದು ತಪ್ಪು ಮಾತಾಡಿದ್ದೀನಿ ಏನೇ ಮಾತಾಡಿದ್ವಿ ಕಣಯಾರ ಕಣದಾರೋ ನೀರ್ಯಾರ ಹೊಡೆದಾರೋ ಹೊತ್ತೇರಿ ಮೇಟಿ ಜಡದಾರು ಹೊತ್ತೇರಿ ಮೇಟಿ ಜಡದಾರ ಈ ಊರ ಮುತ್ತೈದರು ಬಂದ ಮುರಿದಾರು ಹಂತಿಯ ಹೊಡೆಯವರು ಹಂಚಿ ತೆಗೆದಾರ ಚಾದ ಬೂಗಾಣಿ ಒಲಿ ಮುಂದ ಚಾದ ಬೂಗಾಣಿ ಒಲಿ ಮುಂದೆ ಇಟ್ಟಿಗೆ ಚಾಕುಡದ ಹಂತಿ ಹೊಡೆದಾರು ಕಡದಾಗ ಕಂಕಿರ್ಲಿ ಒಲಿಯಾಗ ಬೆಂಕಿರ್ಲಿ ಬಿಂಕಿರ್ಲು ನಿಂಬ ಮಣದಾಗ ಬಿಂಕಿರ್ಲು ನಿಮ್ಮ ಮಣದಾಗ ಶಂಕಪ್ಪಣ ಸುಂಕಿರ್ಲು ನಮ್ಮ ಕಣದಾಗ ಅಂತ ನಮ್ಮ ರೈತರು ಅವಾಗ ಹೇಳ್ತಿದ್ರು ಅಕ್ಕ ಅಚ್ಚಿ ಹೊಣೆ ಲಕ್ಷ್ಮಿ ಇಚ್ಕಾಕೆ ಬಂದಳು हाचिवश्मी मी हि बंदाळ राशिय बुत् आसेमे बंदाळ याको बसवा मेल्लकडते कणकेला राशी मणकली बोतो हंतीडती बेळ बेळतो हाडी हाडी मीशन हच हो मिशन अगदी पजी पान ना मीर होती कईं जारी जारी दूर हरको होगती इन निक्र उळीतरी पुढे बंद उडति अद न हाड हात्र ನಾವಿದ್ದಂಗೆ ಇರ್ತಾವ್ ನಮ್ಮ ದೇವರು ನಾವಿದ್ದಂಗೆ ಇರ್ತಾವ್ ನಮ್ಮ ದೇವರು ನಾವು ಹೇಳಿದ್ದು ಕೇಳ್ತಾವ್ ನಮ್ಮ ದೇವರು ನಾವು ಹೌದಂದರು ಹೌದಂತಾವ್ ನಾವು ಅಲ್ಲಂದರು ಅಲ್ಲ ಅಂತವು ನಕ್ಕರ ನಮ್ಗೂಡ ನಗ್ತಾವು ಅತ್ತರ ನಮ್ಗೂಡ ಅಳತಾವ್ ನಾವ್ ಇದ್ದಂಗೆ ಇರ್ತಾವ್ ನಮ್ಮ ದೇವರು ನಾವು ಬಯಲಾಗಿಟ್ಟಾರ ಬಯಲಾಗಿರ್ತಾವೆ ಗುಡಿಯಾಗಿ ಗುಡಿಯಾಗಿ ಗುಡಿಯಾಗಿರ್ತಾವೆ ಮಸೀದಾಗಿ ಇಟ್ಟಾರ ಮಸೀದಾಗಿ ಇರ್ತಾವ ಚರ್ಚ್ನಾಗ ಇಟ್ಟರ ಚರ್ಚ್ನಾಗ ಇರ್ತಾವೆ ನಾವಿದ್ದಂಗೆ ಇರ್ತಾವ್ ನಮ್ಮ ದೇವ್ರು ನಾವ್ ಈ ಬತ್ತಿ ಇವತ್ತಿ ಈ ಬತ್ತಿ

ನಾವು ಹೋಳ್ಗೆ ಹುಗ್ಗಿ ಮಾಡಿದ್ರೆ ಹೊಣ್ತಾವು ನಾವು ಕುರಿ ಕಾಣಕ್ಕೆ ಹೋದ್ರೆ ತಿಂತಾವೆ ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಈ ಮಾತಾಡೋ ದೇವರ ಮರ್ತೆವು ನಂಬಿಗೆ ದೇವರ ಕೈ ಬಿಟ್ಟೆವು ಇಲ್ಲದ ದೇವರ ಹುಟ್ಟಿಸೆವು ಅಲ್ಲದ ಊರಿಗೆ ಹೊಂಟೇವು ನಾವು ಇದ್ದಂಗೆ ಇರ್ತಾವೆ ನಮ್ಮ ದೇವರು ಎಟ್ಟೋಕ್ಕೊಂದು ದೇವರ ಗುಡಿ ತುಂಬ ಊರು ತುಂಬ ದೇವ್ರಾಗ್ಯಾವ ಯಾರೂ ಸುದ್ದಾಗಿಲ್ಲ ಊರು ತುಂಬ ಶಾಲೆ ಆಗ್ಯಾವ ಯಾರೂ ಸುದ್ದಾಗಿಲ್ಲ ದಿನ ಊರಾಗ ಹತ್ತು ಪುರಾಣ ಹೇಳ್ತಾವ್ರು ಯಾರೂ ಸುದ್ದಾಗಿಲ್ಲ ಒಟ್ಟು ಕೇಳೋದು ಊಟ ಮಾಡೋದು ಗಂಗಾಳ ಗಪ್ ಮಾಡೋದು ಹೋಗಿಬಿಡ್ದು புராக்கு வர்த்தங்களுக்கு வந்திர் தார் புராணக்கு அது ஏன் கேள்ண ஹேங்கத்தை பால்ச்சல இத்த ஏனால் பாடி பூராணு ஏன் ஏனில் அவரை நான் அல்ல ஊட்ட மாட்ட புராணி எழுதி வந்து விடத்தார் எப்ப இன்னும் எட்டு எட்டு வர்சுழுவது சர்வஜனும் ஹிங்க ஹே சொ சத்து ஓக கணக்கதாசு இங்க சொத்து ஓத்த புரந்ததாசம்பூர் ஹிழி பார்த்தி பார்த்து அவருக்கு கப்பாத ಅಪ್ಪಗಳು ಹೇಳಿ ಅವರು ತಣ್ಣಗಾಗಿ ಹೋಗ್ಬಿಟ್ರು ಮತ್ತು ಇಬ್ರಾಹಿಂ ಸುತಾರ ಅದು ಹೇಳಿ ಹೇಳಿ ಹಂಗೆ ಓದ್ತು ನಾವು ನಾವು ಹಂಗೈಟ್ ಬಗಳಿಗೆ ಗುಡ್ಡಕ್ಕೆ ನಾಯಿ ಬಗಳ ಬ್ಯಾಸ ಮಾಡ್ಕೋತತ್ತಲ್ಲ ಹಂಗೆ ನಮ್ದೆಲ್ಲ ಬಾಯಿ ಗುಡ್ಡಕ್ಕೆ ಬಗಳಿದ ನಾಯಿ ಗೂದ್ ಹ್ಯಾಸ್ ಸತ್ತ ಹಿಂದ್ಕ ಒಂದು ನಾಯ್ ಹಿಂಗ ಸತ್ತ ಕಡ್ಕೊಂಡು ನಾಯಿ ಎಡತೈ ಸತ್ತತ್ತ ನಮ್ಮ ಬಾಳೆ ಹಿಂಗೆ ಆಗೈತಿ ನಾವು ಹೇಳೋದನ್ನ ನೆಡ್ದಿ ಜನ ಮಾಡೋದನ್ನು ನೆಡ್ದಿ ನೀವು ಹೆಂಗ್ ರೀ ನಾವು ಹಂಗೆ ಅಳ್ಕೊತೋಗಿಬಿಡ್ತೇವೆ ಏನು ನೆಡಿಯಾಗಿಲ್ಲ ನಮ್ಮ ಬಾಳೆ ಏನಾಗಿತ್ತು ಅದ ನೀಲಾಕಿ ನೀರಾಗ ನಾಯಿ ಕುಣಿ ಕಾಲು ಬಡ್ದು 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 ಗಪ್ ಬಡ್ದು ಕಣ್ಣು ಮುಚ್ಚಿ ಹೋಗಿಬಿಡ್ತತ್ರ ಹಂಗಾಗಿ ಆಗಿಬಿಡ್ತೈತಿ ಮುಂದೆ ಬರೋರು ಏನಾರ ಚೆಂದಾಗಿ ನಾ ಒಂದು ಮಾತು ಅಪ್ಪಾರ ಒಂದು ಮಾತು ಅವರು ಘಟಪ್ರಭಾಕ್ ಬಂದಾಗ ಸಿದ್ದೇಶ್ವರ ಅಪ್ಪಗಳು ತೇಲಿ ಒಂದು ಮಾತು ದಡ್ಡರಿಗೆ ಧೈರ್ಯ ಮಾಡತ್ತ ಶಾನಾರಿಗೆ ಸಂಶಯ ಮಾಡತ್ತಾ ನಾ ಅಪ್ಪರಿಗೆ ಒಂದು ಮಾತು ಹೇಳಿ ಎಂಥ ಭಾತು ಅಂದ್ರೆ ಅವ್ರು ಅಪ್ಪರು ಅಂತ ಹೇಳಿ ನಾನು ಅಜ್ಜಾರ ಅಲ್ಲಿ ನಿಂದಿಸ್ಕೊಂಡಿದ್ರು ಅವತ್ತ ಎಪ್ಪ ಇಷ್ಟು ವರ್ಷ ಪುರಾಣ ಹೇಳಿದ್ರೆ ಎಪ್ಪಾರ ಏನಾರ ಸುಧಾರಣೆ ಏನ್ರಿ ಸಮಾಜ ಆತನಿ ಸಿದ್ದೇಶ್ವರಪ್ಪ ಅವಳಿಗೆ ಸುಳ್ಳು ಹೇಳುದಿಲ್ಲ ನಾ ಈ ಮಾತು ಅವ್ರು ಒಂದು ಮಾತು ಹೇಳಿದರು ಅವರು ಒಂದು ಮಾತು ಹೇಳಿದರು ಸಿದ್ದಪ್ಪ ಅಲ್ಲೇ ಹೊಲಸು ಬಿದ್ದತ್ತೆ ಅಲ್ಲಿ ಕಸಾಯ್ ಕಸಬಾರಿಗೈತಿ ಅದನ್ನ ಹಸನ್ ಮಾಡ್ಕೊಂಡು ನಾವು ಕೂತೇವೆ ಮುಂದೆ ಬರೋರು ಹಸನ ಮಾಡ್ಕೊಂಡ್ರಕ್ಕಂದಿರಲಿ ಬೇಡ ಅದ್ರಾಗ ರೀ ಅವ್ರು ಹೇಳಿದರು ಅವ್ರು ಹೇಳಿದರು ಅದಕ್ಕೆ ಯಪ್ಪ ಇನ್ನು ಮುಂದೆ ಅವರು ನಿಮಗೆ ಇದೆಲ್ಲ ಚಲೋ ತಂಗ್ ಮಾಡಿ ಇಂಥದ್ದೆಲ್ಲ ಮಂದಿ ಇಂಥ ದೊಡ್ಡ ಜಾತ್ರೆ ಮಾಡಿರಿ ಒಂದು ಅದ್ಭುತ ದೇವ್ರ ಗುಡಿ ಕಟ್ಟಿರಿ ನಾವು ನೋಡಿದ ಇವತ್ತು ಗುಡಿ ನೋಡಿದ್ದು ಒಂದು ನನಗೆ ಭಾಳ ಪುಣ್ಯ ಐತಿ ನಾನು ಇಲ್ಲಿ ಕಲಸಿ ಆ ದೇವಸ್ಥಾನ ಗುಡಿ ತೋರಿಸಿದಂಥ ಪುಣ್ಯಾತ್ಮರಿಗೆ ಮೊದಲು ಕೈ ಮುಗುತ್ತೇನೆ ಯಾಕಂದರೆ ಅದ್ಭುತ ಗುಡಿ ಕಟ್ಟಿರಿ ಆ ಹಂಪಿ ಹಂಪಿ ಅವಾಗ ಹಂಪಿ ಆಗೇನೋ ಇತ್ತೇನೋ ಇಲ್ಲ ಇಲ್ಲ ಹಂಪಿ ಅಪ್ಪನ ಅಂತ ಗುಡಿ ಮಾಡಿರಿ ನಿಮ್ಗೆಲ್ಲರಿಗೂ ಶರಣಾರ್ಥಿ ಹೇಳ್ತಾನೆ ಆ ಗುಡಿ ಕಟ್ಟಿರಿ ನಮ್ಮ ಪೂಜ್ಯರ ಅಪ್ಪನ ಇವತ್ತು ಇಲ್ಲಿ ತಂದು ಕುಡಿಸಿರಿ ಇವರಿಂದ ಒಂದಿಟ್ಟ ಜಲ ಪಾವನೆ ಆಗಲಿ ನಾವು ನೀವು ಎಲ್ಲರೂ ಅವ್ರ ಮಾತು ಕೇಳಿ ಒಂದ್ ನಾವು ಪಾವನ ಆಗುಣ ಅಂತ ಹೇಳ್ತಾ ನಾನು ಮಾತಾಡಕ್ಕೆ ಹಚ್ಚಿ ತಾವೆಲ್ಲ ದೇವ್ರ ಗತಿ ಕೂತಿರಿ ಏನೆಲ್ಲ ಮಾಡೇತಿ ಮಾತು ಮಾತಿಗೆ ಜಗವೆಲ್ಲ ಹೋಗೇತಿ ಸೋತು ಹುಚ್ಚರ್ನ ಎಚ್ಚರ್ನ ಮಾಡಿದ್ದು ಮಾತು ಶಾಣ್ಯಾರ್ಗೆ ಹುಚ್ಚ ಹಿಡಿಸಿದ್ದು ಮಾತು ಅರ್ಸನ ತಿರ್ಕೊಳ್ಳ ಹಚ್ಚಿದ್ದು ಮಾತು ತಿರ್ಕಗ ಅಧಿಕಾರ ಕೊಟ್ಟದ್ದು ಮಾತು ಊರಿಗೆ ಊರಿಯ ಹಚ್ಚಿದ್ದು ಮಾತು ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು ಖುಷಿಯ ತುಂಬಿ ಕುಣಿಸಿದ್ದು ಮಾತು ಚಿಂತೆ ಮರ ಮರ ಮುರುಗಿಸಿದ್ದು ಮಾತು ಹೂವಿನ ಹಂಗ ಅರಳಿದ್ದು ಮಾತು ಮುಳ್ಳಿನ ಹಂಗ ನಟ್ಟದ್ದು ಮಾತು ಬೇವಿನಕ್ಕಿಂತ ಕೈಯಾದ ಮಾತು ಬೆಲ್ಲದಕ್ಕಿಂತ ಸೆವಿಯಾದ ಮಾತು ಬಲ್ಲವರ ಬಾಯಾಗ ಬೆಲ್ಲದ ಮಾತು ಅಲದವರ ಬಾಯಾಗ ಗಿಲ್ಲಾದ ಮಾತು ಬೀಳಿಗೆ ಬಿದ್ರೆ ಸಿದ್ಧನ ಮಾತು ಈ ಸಭಾದ ವಾಟ್ಸಪ್ನಾಗ ಹೆಸರಾದ ಮಾತು ಅಂತ ಹೇಳ್ತಾ ನಾನು ಮಾತಾಡೋಕೆ ಇಚ್ಛಿ ತಮಗೆಲ್ಲ ಒಂದು ಅವಕಾಶ ಕೊಟ್ಟಿದಾಗ ತಮ್ಮೆಲ್ಲರಿಗೂ ವಂದಿಸಿ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಯಾರು ಯಾರು ಹಿಡಿಯುವಲ್ರು ಏನ್ ನೋಡಿ ಕೇಳ್ತೇವ್ರು ಜನ ನೋಡ್ತೇವೆ ಅವ್ರು ನೀವ್ ಬಿ ಹೋಗ್ತಾರೆ ಇವ್ರ್ ನಾವ್ ಬೆವತ್ತಾರ ನಿಮ್ಮ ಬೈಲಿ ತಗೋತೇವ್ ನಿಂಬುದ ಬೈಲಿಗೆ ತಗೋತೇವೆ ನಮ್ಮದು ಯಾರು ಬೈಲಿ ತೆಗೆದು ನಾವು ನೀರಾಗ ಮುಳುಗತ್ತೇವಿ ಅವ್ರ ತೆಗಿಯಕ್ಕೆ ನಾವು ರೈತರು ನೋಡೋರು ಯಾರು ರೈತರು ನೋಡೋರು ಯಾರು ಅಂದ್ರೆ ಒಂದು ಪರಮಾತ್ಮ ಒಬ್ಬನ ನಮ್ಮನ್ನು ನೋಡೋ ಅವನಿಂದ ನಾವೆಲ್ಲ ಉಳಿಬೇಕು ಬಾಳಬೇಕು ಇನ್ನು ನೋಡಿದವರಿಂದ ಯಾರಿಂದ ಏನೂ ಆಗೋದಿಲ್ಲ ಇವ್ರು ಒಟ್ಟರು ನಮ್ಮ ಗಂಟೆ ಗಪ್ ಮಾಡಿ ನಮ್ಗೆ ಟಬ್ಗೆ ಹಾಕಿ ಬಿಡ್ತಾರೆ ಏನೂ ಇಲ್ಲ ಇವ್ರು ಹಂಗೆ ಮಾಡ್ತೇವೆ ಹಿಂಗೆ ಮಾಡ್ತೇವೆ ಇಟ್ಟದ್ದು ಮಾಡ್ತೇವೆ ಇಟ್ಟದಂಗೆ ಮಾಡ್ತೇವೆ ನಿಮ್ಮದು ನಿಮಗೆ ಇಲ್ಲಂಗೆ ಮಾಡ್ತೇವೆ ಅಂತೇಳಿಬಿಡ್ತಾರೆ ಹೋಗಿಬಿಡ್ತೀವಿ ಹೇಳಿದ್ರಲ್ಲ ಇದ್ದು ಇದ್ದು ಶಾಲೆಯಾಗಿ ಮಾಸ್ತರ್ಗಳು ನೌಕರಿ ಪಗಾರ ಕೊಡೋದಿಲ್ಲ ಅವು ಭಿಕ್ಷಾ ಬಿಡಕ್ಕೆ ಹತ್ತೇವು ಸಾಲಿಗೆ ಹುಡುಗರು ಹಾಲಿ ಹಿಡ್ಕೊಂಡು ನಾವು ಹಜೆಡಕ್ಕೆ ಅವಕ್ ನೌಕರಿ ಸಿಗುವಲ್ದು ಹುಡುಗಿಯರಿ ಗಂಡ ಸಿಗುವಲ್ಲ ಹುಡುಗ ಹೋಗೈತಿ ಹುಡುಗಿ ಹೋಗಿ ಸಾಲಿ ಕಲ್ತ್ ಏನ್ ಮಾಡುದೈತಿ ಏನ್ ಸಾಲಿ ಕಲಿತು ಏನ್ ಮಾಡುದೈತಿ ಬರವಲ್ದು ದುಡಿ ಹಾಕಿ ಗಂಡ ಹುಡುಗಿಯ ಲಗ್ನ ಆಗುವಲ್ಸಿಗೆ ಬಂದವನು ಮಾಡ್ಕೋತಿವತ್ತಾರ ಜಾತಿ ಅವ್ರ್ ನಡೀವಲ್ಲ ಕುಲ್ಲ ಅವ್ರ್ ನೆಡಿವಲ್ ಹಿರಿಯ ನಡೀವಲ್ಲ ಯಾರ್ಯಾರು ನೆಡಿವಲ್ ಇದು ಹೆಂಗ್ ನೆಡಿಬೇಕಿನ್ ಇದನ್ನ ನೆನೆಸವ್ ಯಾರು ಇದನ್ನ ನೆಡೆಸವ್ ಯಾರು ಒಂದಿಷ್ಟು ಮಂದಿ ಉದ್ದ ನಂಗಿ ಹಾಕುವಂತ ರಾಜಕೀಯ ಮಾಡಕೈತೆ ರಾಜಕೀಯ ಅವ್ರನ್ನ ಬೆಣ್ಣು ಹಚ್ಚಿ ಕತ್ರಿ ತೊಗೊಂಡ್ ಅವ್ರು ಹೊಂಟಾರ ಕತ್ರಿ ತೊಗೊಂಡ್ ಅವ್ರು ಹೊಂಟಾರ ಮತ್ತಿರ ಗಳಿಯಾಗ ದಗದಕ್ ಹೋದವ್ರು ಬೆಣ್ಣು ಹತ್ತಿ ದುಡಿಯಾಗಿ ಬರ್ತಾರು ಅವ್ರದ್ದು ಭೂಮಿಯಾಗಿ ದುಡಿವಲ್ರು ತಾ ಪಗಾರ ಹತ್ತಾರ ಅವ್ರ ದುಡಿಯಾಗಿ ಭೂಮಿಯಾಗ ದುಡಿವಲ್ರು ಪಗಾರ ತಾರ ಅವ್ರದ್ದು ಹಂಗೆ ಗಂಡ್ರ ಮಂಡಿಗೆ ಹೇದ್ ಹುಡುಗಿ ಬರೋಳು ನಾನು ಪಗಾರ ನಾನು ಅರ್ಧ ಪಾಲ ಕೊಡತ್ತ ಕೋಟೆಯಾಗ ಹಾಕಿ ಹೋಗ್ತಾಳೆ ಯಾರು ಹೇಳೋರು ಇಲ್ಲಿ ಇದು ನಮ್ಮ ರೈತರು ಏನಾಗೈತಿ ಅಂದ್ರೆ ಆಸರಿಲ್ಲದ ಕೂಸಾಗೈತಿ ಇದಕ್ಕೆ ಯಾರು ಹೆಣ್ಣು ಕೊಡುವಲ್ರ ರೈತಗೆ ಯಾರು ಹೆಣ್ಣು ಕೊಡುವಲ್ರ ಯಾಕೆ ಕೊಡಲ್ಲ ಕೇಳಬೇಕು ಒಂದಿಲ್ಲ ನಮ್ಮ ಹುಡುಗಿ ಸಾಲಿಕಲ್ರದತಿ ಒಂದು ನೆಲಕ್ಕೆ ದುಡ್ಡು ಹೋಗಲ್ಲ ಆ ನೌಕರಿ ನಾವು ಕೊಡ್ತೇವೆ ಏನಿದೆ ಅಲ್ಲ ಅವಾಗ ನೌಕರಿ ಸಿಗುವಲ್ಲ ಇವರಿಗೆ ಗಂಡ ಸಿಗುವಲ್ಲ ಅಪ್ಪ ಅವನು ಹುಚ್ಚಿ ಬಿಡುವಲ್ಲ ಯಾರು ಮಾಡಬೇಕು ಇನ್ನೇನಾದ್ರೂ ನಮ್ಗೆ ದಾರಿ ತೋರಿಸ್ಬೇಕಾಗಿದ್ರೆ ನಮ್ಮ ಕಣ್ಣೇರು ಮಠದ ಅಪ್ಪಗಳು ಬಂದಾರ ಇವತ್ತ ಅವರೇ ಒಂದು ನಮ್ಗೆ ದಾರಿ ತೋರಿಸ್ಬೇಕು ಇನ್ನು ಮಂದಿ ಎಲ್ಲ ಏನು ಬಂದೈತೆ ಅಂದ್ರೆ ರೈತರಿಗೆ ಹೆಣ್ಣು ಕೊಡುವಲ್ರಿ ದುಡಿಯವ್ರಿಗೆ ಹೆಣ್ಣು ಕೊಡುವಲ್ರಿ ಮತ್ತಿ ಏನು ಅದು ಎಂಥದು ಭಾಳ ಪೂಜಿ ತೆಗೈತಿ ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದಿ ಅಂತೆ ಶ್ರೇಷ್ಠ ಪದವಿ ಪಡ್ಕೊಂಡಾರ ಕಲಿ ಪ್ರಜಾಪಾಲಕನಾಗಿ ಮೇಟಿ ವಿದ್ಯಾ ವಲಸಿ ಜೀವ ಗ್ರಂಥಗಾಗಿ ನಮ್ಮ ಧಾನ್ಯ ಬೆಳೆಸಿ ಇದ್ದರು ಜೀವ ಬಿಟ್ಟ ಸೇವ ಇಲ್ಲ ಸೇವ ಬಿಟ್ಟ ಜೀವ ಇಲ್ಲ ಶಿವನ ಸರ್ಪರಾದ ನಮ್ಮ ಒಕ್ಕಲಿಗರು ಬಸ ಭೂಮಿ ಗದಿಷ್ಟ ಅನ್ನ ಬಸವಣ್ಣ ಆದ ದೇವರು ಅವನ ಸೇವ ಮಾಡಿ ಧನ್ಯರಾದ ಒಕ್ಕಲಿಗರು ರಂಟಿ ಕುಂಟಿ ಹೊಡೆದ ನಾವು ನಟ್ ಕರ್ಕಿ ಹಾಸನ ಮಾಡಿ ಮೇಘರಾಜನ ದಾರಿ ಕಾಯೋ ಒಕ್ಕಲಿಗರು ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು ರೋಣಿ ಆರ ಅದ್ರಿ ಮೃಗ ಮಳಿಗೆ ಬಿತ್ತಿ ಬಂದರು ಭಾವುದ್ದ ರೈತರು ಬಾಮಿ ಕೇರಿ ಕಡಿಸಿದಾರು ಬಾಳಿ ಬದನಿ ಕಬ್ಬು ಮೊದಲಾಗಿ ಹೆಚ್ಚಿದರು ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು ರೈತರ ಕಬ್ಬದಿಂದ ಸಕ್ರೆ ಫ್ಯಾಕ್ಟ್ರಿ ಆದವ ತಯಾರು ಲಕ್ಷ್ಮಿ ಹತ್ತಿ ಅಪ್ಪಲಂಡ್ ಹತ್ತಿ ಜೈ ಜೈ ಹತ್ತಿ ಜವಾರಿ ಹತ್ತಿ ಪೀಕ್ ಮಾಡಿ ಸೋಕ ಇಲ್ಲದ ದುಡಿಯವರು ಅಕ್ಕಂಡ ವಾರಸ್ಥಾನಕ್ಕೆ ಹತ್ತಿ ಸಪ್ಲೈ ಮಾಡಿದರು ಆದ ನೂಲು ತೆಗೆದ ಶುದ್ದ ಕಾದಿ ನೇದಿದರು ನಾ ಹೆಚ್ಚ ನೀ ಹೆಚ್ಚ ಕಲಿವೀಗ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾನೂನು ತೆಗೆದಕ್ಕಾಗದ ಪತ್ತರ್ ಬರ್ದ ಅವರು ರೈತರ ಅನ್ನದಿಂದ ಇವ್ರಿಗೆಲ್ಲ ಬದುಕಿದವರು ಮೂಗು ಕೊಟ್ಟ ಒಡಿಯಾಣ ಮರ್ತ ನಾವು ಹಾಡುವುದಲ್ಲ ನತ್ತಿಗಾಗಿ ಪತ್ತರ್ನ ಹುಡುಕವರು ಮೂಗು ಇಲ್ಲದ ನತ್ತಿ ಯಾವಲ್ಲಿ ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ನಮ್ಮ ರೈತರನ್ನ ಎಂದು ಉದ್ಧಾರ ಮಾಡ ಅವರು ಅಪ್ಪ ಇವತ್ತ ನಾ ಪೂಜರಿಗೆ ಒಂದು ಮಾತು ಏನು ಬೀಳ್ಕೊತೀನಿ ಅಂದ್ರೆ ಎಲ್ಲ ಕಡೆ ಅಡ್ಡ್ಯಾಡಿ ನೋಡಿದ್ದೆ

ನಾವು ರೈತರ ಅಂತ ಹೇಳ್ತೇವೆ ರೈತರು ರೈತರ ಮನೆಯಾಗ ನಾಲ್ಕು ಹತ್ತ ಬಂದು ಅದಾವ ಅವು ಇಲ್ಲ ಒಟ್ಟು ಟ್ಯಾಕ್ಟರ್ ತೊಗೊಂಡ್ಬಡಿ ಹಾಕೈತೆವು ಗೊಬ್ಬರ ಇಲ್ಲ ಇಲ್ಲ ನಾವು ಮೊದಲು ನಮ್ಮ ಹಿರಿಯರು ಬಿತ್ತು ಮುಂದೆ ಒಂದು ಎಂಥ ಚಂದ ಬಿತ್ತಿದ್ರು ನಮ್ಮ ರೈತರು ಅಂದ್ರೆ ಪೀಕ್ ಬದಲಿ ಮಾಡ್ತಿದ್ರು ವರ್ಷ ಹತ್ತಿ ಹಾಕಿದ ಹೊಲಕ್ಕೆ ಹಾಕುವುದು ಹಾಕೋದು ಹಾಕಿದ ಹೊಲಕ್ಕೆ ಸುರ್ಪಾಣಿ ಹಾಕೋದು ಸುರ್ಪಾಣ ಹಾಕಿದ ಹೊಲಕ್ಕೆ ಗೋಧಿ ಹಾಕೋರು ಪೀಕ್ ಬದಲು ಮಾಡ್ತಿದ್ರು ಪೀಕ್ ಬದಲು ಮಾಡಿ ಭೂಮಿ ಬೆಳಿತಿದ್ರು ಭೂಮಿ ಬೆಳ್ತಿದ್ರು ಹೆಂಡಿ ಗೊಬ್ಬರ ಹಾಕ್ತಿದ್ರು ಮನೆಯಾಗೆ ಹತ್ತಿರ ದನ ಇರ್ತಿದ್ವು ಆ ದನೂ ಇಲ್ಲ ಖರನೂ ಇಲ್ಲ ಇವು ಎಲ್ಲ ಪ್ಯಾಕೆಟ್ ದನ ಹಾಲು ತೊಗೊಂಬಂದು ಚಹಾ ಮಾಡ್ಕೊಂಡು ಕುಡಿಯೋಕತ್ತೈತಿ ಮಂದಿ ರೈತರು ಮನೆಯಾಗ ಪ್ಯಾಕೆಟ್ದ ಹಾಲು ತರ್ತಾವೆ ಯಾಕಂತ ಕೇಳಿದ್ರು ರೈತ್ರ ಮಕ್ಕಳು ನೋಡ್ತೀನಿ ಅದೆಲ್ಲ ಸಾಲಿ ಕಲ್ ಸಾಲಿ ಕಲ್ತು ಕಲ್ತ ಎಪ್ಪ ನಮ್ಮ ದೇಶ ಎಲ್ಲ ಹಾಳಾಗತ್ತೈತಿ ಕರೆ ಅಂದ್ರೆ ಪೂರ ಹಾಳಾಗೈತಿ ಸಾಲಿ ಕಲ್ತವ್ರಿಂದ ನಮ್ಮ ದೇಶ ಹಾಳಾಗೈತಿ ನಮ್ಮ ಗಾಂಪಡ ಮಂದಿಲಿಂದ ಏನೂ ಆಗಿಲ್ಲ ಅದು ನಿಜವಾಗ್ಲೂ ರತ್ನ ಹಂಗ ಐತಿ ಗಟ್ಟಿ ಬಂಗಾರ ಐತಿ ಕಲಿತವ್ರೆ ನಮ್ಮ ದೇಶ ಹಾಳು ಮಾಡ್ಯಾರ ಇದನ್ನ ಮೊದಲು ನೆಪ್ಟಾಗಿಟಿ ಹೋರಿ ಮೊದಲು ನನ್ನ ಕಳಿಸಿ ಹೇಳ ನಾನು ನಿಮ್ಮ ನೀವು ಬಂದು ಹೇಳ್ತೀನಿ ಮಂದಿ ಮಾತಾಡ್ತಿಲ್ಲ ನನ್ನ ಮಗಗೆ ನೌಕರಿ ಎತ್ತ ಪೊಲೀಸ್ ನೌಕರಿಗೆ ಬೆಳಗಾವ್ ಕರ್ಕೊಂಡೋಗಿ ಎಂಟ್ರಿ ಕರ್ಕೊಂಡೋಗಿದ್ರು ಕರ್ಕೊಂತಾಗ ಶಂಕರ್ ಅವರು ಒಂದು ಮಾತು ಹೇಳಿದ್ದೆ ಏ ಬಿದಿರಿ ಏನು ಯಾಕೆ ನೀವು ಬಂದಿ ಅದು ಹೇಗೆ ರೀ ನಾವು ಒಂದು ಮಾತು ಹೇಳಿದ್ರೆ ನನ್ನ ಮಗಿಗೆ ನೌಕರಿ ಅವರು ಅವತ್ತು ಪೊಲೀಸ ಮಾಡ್ತಿದ್ರು ನಾ ಏನು ಮಾಡಿದ್ದೀನಿ ಎಪ್ಪಾದೇವ್ರೆ ನನ್ನ ಮಗ ನೌಕರಿ ಹೊತ್ತುಬಾರ್ದು ಅಂದ್ಯ ನೌಕರಿ ಹೊತ್ತುಬಾರ್ದು ಅಂದ್ಯ ಯಾಕಂದ್ರೆ ಒಂದು ನೌಕರಿ ಬಡ್ಗೆ ತುಂಬ ನೀವು ಬರ್ರಿ ಹೆಣ್ತಿಂದ ಮಕ್ಕಳನ್ನ ಮಂದಿನ ಮಂದಿನಕ್ಕೆ ಹಾಕೋತೋಗ್ಕೊಳ್ಳೋವು ನಮ್ಮ ಹೊಲ ಯಾರು ನಮ್ಗೆ ಅಂಗಾರು ಹಾಕವರು ಏನು ಮಾಡೋದು ಅದು ಇವತ್ತು ನನ್ನ ಮಗ ವರ್ಷ ಒಂದು ಐವತ್ತು ಸಿದ ಜೋಳ ಬೀಳುತ್ತಾನೆ ಒಂದು ಲಕ್ಷ ರೂಪಾಯಿ ಆರು ಲಕ್ಷ ರೂಪಾಯಿ ರೊಕ್ಕ ಬೀಳುತ್ತಾನೆ ಅದನ್ನು ನನಗೆ ನಾವು ಒಟ್ಟಿಗೆ ಮನೆಯಾಗೆ ಊಟ ಮಾಡ್ತೀವಿ ದನ ಕರ ಹೆಂಡಿ ಇಕ್ಕಿ ಕಟಿಗೆ ನಾವು ಇವತ್ತಿಗೂ ಕಟ್ಟಿಗೆ ಒಲೆಯನ್ನ ಊಟ ಮಾಡ್ತೀವಿ ಆದರೆ ಎಲ್ಲರ ಮನೆಯಾಗ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದ ಸಿಲಿಂಡ್ರ್ ಬಂದು ನೀವು ನೋಡ್ಕೊಳ್ರಿ ಆ ಜಿರಲಿ ಅದು ಭಾಳ ಹೆಚ್ಚಾಗ್ಯಾವ ಎಲ್ಲರ ಮನೆಯಾಗ ಜಿರ್ಲಿ ಹೇಗೆ ಹುಳ ಹೆಚ್ಚಾಗ್ಯಾವ ಆ ಹುಳ ಆಗಿ ನೋಡ್ರಿ ಅವು ಅವು ಮತ್ತು ಅವಾಗ ಹೊರಗೆ ಎಣ್ಣೆ ತರಬೇಕು ನಾವು ಹೊಡೆಯಕ್ಕೆ ಎಣ್ಣೆ ತರ್ಬೇಕು ಈಗ ಎಲ್ಲ ಬೀ ಬಿ ಪಾಕಿಡ್ದು ಬೀಜಗಳು ಗ್ವಾಂಜಾಳಕ್ಕೆ ಹುಳ ಬೆಳಾಕತ್ತೇವ ಗ್ವಾ ಕೆಟ್ಟು ಮಾಡ ಅದು ಗ್ಂಜಾಳ ಅಂತ ಬಿಕ್ಕಿ ಇವತ್ತು ಹುಳ ಬೆಳಾಕ ಹತ್ತೇವ್ ಜ್ವಾಳಕ್ಕೆ ಹುಳ ಬೆಳಾಕ ಬರೀ ಎಣ್ಣೆ ಹೊಡೋದು ಗಾಡಿಗೆ ಎಣ್ಣೆ ಗಾಡಿ ಹೊಡೆಯವಿಗೆ ಎಣ್ಣೆ ಮಣಿಗೆ ಎಣ್ಣೆ ಹೊಲಕ್ಕೆ ಎಣ್ಣೆ ರೊಕ್ಕ ಕೊಟ್ಟು ಹಾಕಿ ಒಟ್ಟರುದು ಗಾಣ್ಣೆ ಕೊಟ್ಟರು ರೊಕ್ಕನ ಆಗ್ಯಾವ ಅದೇ ಏನು ಹೇಳ್ತೀನಿ ಭಾಳ ಮುಂದಾಗ್ಯವ್ ಮುಂದೋಗ್ಯಾರ ಹಿಂದಕ್ಕೆ ಯಾರೋ ಒಂದು ಗುರಾಗ ತುಡುಗು ಮಾಡೋರು ಒಂದು ಊರಿಗೆ ತುಡುಗಿ ಹೋಗಿದ್ರತ್ತ ತುಡುಗು ಮಾಡಿದೆವು ನಾವು ಆಟ ತುಡುಗು ಮಾಡಿದೆವು ಹಿಟ್ಟು ತುಡುಗು ಮಾಡಿದೆವು ಬಂದು ರಾತ್ರಿ ನಾವಿನ ಕೂತು ತಿರ್ದ ತಿರ್ದಾರು ಗಿಡ ಕಟ್ಟಿದ್ದು ಹಗ್ಗ ಬಿಚ್ಚಿದಲ್ಲಿ ಬ್ಯಾತ್ತಕ್ಕೆ ಹಗ್ಗ ತಿರ್ತಿದ್ರು ನಮ್ಮನ್ನ ಯಾರು ಹತ್ತಿದ್ರು ನಾವು ಆಗ್ಯಾವ ಈಗ ನಾವು ಆಗ್ಯಾವ ದೊಡ್ಡವ್ರು ದೊಡ್ಡವ್ರಾಗ್ಯಾವ ಮುಂದೆ ಹೋಗ್ಯಾವ ಎಲ್ಲಿ ಹೋಗ್ಯಾವ ಬರ ನಮ್ಮ ಸಮಾಜಕ್ಕೆ ಕಟ್ಟಿದ ಹಗ್ಗನೇ ಬಿಚ್ಚಿಲ್ಲ ನಮ್ದು ಯಾರು ಇಲ್ಲ ಒಟ್ರು ದೊಡ್ಡರಾಗ್ಯವು ದೊಡ್ಡ್ರ ಪೂರ ಏನೇನು ಇಲ್ಲ ಇಲ್ಲ ಅದಕ್ಕೆ ಇಂಥದ್ದು ಆಗೋದಕ್ಕೆ ಬೇಡ ಇವತ್ತು ನಿಮ್ಗೊಂದು ಭಾತ ಏನು ಹೇಳಿದ್ರೆ ದಯಮಾಡಿ ನಿಮ್ಮೂರಾಗ ನೋಡಿರಿ ನೀವು ಅವನು ಸಾಲಿ ಕಲ್ತ ಉಡ್ದಾರ ವಾಜ್ಯಾಗಿರ್ತೈತಿ ಚಂಡ್ ರಾಜ್ ಆಗಿರ್ತೈತಿ ಅವ್ನು ಹೆಣ್ಣು ಕೊಡ್ತೀನಿರ್ತಾರ ಸಾವಿರ ಮಂದಿಗೆ ದುಡ್ದು ಅನ್ನ ಹಾಕು ರೈತಗೆ ಹೆಣ್ಣು ಕೊಡಕ್ಕೆ ಒಲ್ಲೆತ್ತಾರೆ ಅವ್ರ ಲಜ್ಜಿಗೆ ಇಡುವ ನಾವು ಲಜ್ಜೆ ಇಡುವ ನಮಗೆ ತಿಳಿ ಹೊಲಾಗೈತಿ ಅಲ್ಲಿ ಯಾಕೆ ಎಟ್ಟು ಅವ ದೀತಾ ಹತ್ತು ಮಂದಿಗೆ ನಿಂತು ಅನ್ನ ಹಾಕಿ ಸಾಯ್ಕಿಸಲು ಸರ್ದಾರ್ ಸರ್ದಾರ್ಗೆ ಹೆಣ್ಣು ಕೊಡಲ್ರಿ ಇವು ಊರ್ ಲಪುಟ್ಟು ನೌಕರಿ ಮಾಡಿ ಕಿಸೆ ಕತ್ತರಿಸಿ ಇವು ನೌಕ್ರಿಗೆ ಹೆಣ್ಣು ಕೊಡ್ತಾರೆ ಇವ್ ಹೆಣ್ಣು ಕೊಡ್ತಾರೆ ಏನು ಹನಿ ಹನಿ ನಾವು ಇದು ಈ ಹುಚ್ಚರು ಕೈ ಕೊಟ್ಟು ಇದ್ರಿಗೆ ನಿಂತಂಗೆ ಆಗೈತಿ ದಯಮಾಡಿ ನಿಮ್ಮ ಮಕ್ಳು ಭಾಳ ಶ್ಯಾ ಭಾಳ ದೊಡ್ಡವ್ರು ಮಾಡಕ್ಕೆ ಹೋಗ್ಬಾರೀ ಭಾಳ ಜನವ್ರು ಮಾಡೋಕೋಗ್ಬಾರ್ರಿ ಹೆಣ್ಣು ಹುಡುಗರು ಭಾಳ ಹಾಟು ಉದ್ದಂಗೆ ಕಲಿಸಿದ್ರೆ ನಿಮ್ಮ ಕೈಗೆ ಹತ್ತುವುದಿಲ್ಲ ಹೆಣ್ಣು ಹುಡುಗರು ಕೈಗೆ ಹತ್ತುವುದಿಲ್ಲ ನಿಮ್ಮ ಮುಂದೆ ಭಾಳ ದೂರ ಹೋಗೈತಿ ಬಸ್ ಬಸ್ ತಾನೆ ಯಾರು ಹೇಳೋರಿ ನಮ್ಮ ಪ ಪೂಜ್ಯ ಸ್ವಾಮಿಗಳು ಅವರು ಹೇಳಾಗಿಲ್ಲ ನೀವು ಹೆಂಗತ್ತಿರಿ ಹೆಂಗೆ ಆಶೀರ್ವಾದ ಮಾಡಿ ಕಳಿಸಿಬಿಡ್ತಾರೆ ಅವರು ನೀವು ಹೆಂಗತ್ತಿರಿ ಹೆಂಗೆ ಅವರು ಅವ್ರು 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 ಹತ್ತಾರು ಮತ್ತು ಶಾಲೆಯಾಗಿ ಮಾಸ್ತರ್ಗಳು ನೀವು ಹೆಂಗೆ ನೀವು ಕಲ್ತ್ರ ಕಲ್ರಿ ಬಿಟ್ಟು ಬಿಡ್ರಿ ನಿಮ್ಮ ಹಣಿ ಬರ್ರಿ ನಮ್ಗೇನು ಮಾಡ್ತಾರೆ ಅವ್ರು ಗಪ್ಪ ಇರ್ತಾರೆ ರಾಜಕೀಯ ಅವರು ಹದಿಐತ್ರಿ ಅವ್ರಿಗೆ ಹಚ್ಕೊಂಡಾಗ ನಿಮ್ಮ ಊರಿಗೆ ನೀವು ಹಚ್ಚಿ ಬೇಡ ಹಿಂದ್ಗಡೆ ಬಂದು ಅವ್ರು ಎರಡು ಪೊಲೀಸರು ಕೊಟ್ಟು ಕಳಿಸಿಬಿಡ್ತಾರ ಅವರು ಅವರು ಹ್ಯಾಂಗೆ ಇವ್ರು ಹಿಂಗೆ ಮಾಸ್ತರ್ಗಳು ಹಂಗೆ ತಾಯಿ ತಂದೆ ಸಿಕ್ಕ ಮಕ್ಳಿಗೆ ಹೇಳಲ್ರು ಮಾಸ್ತರು ಅರ್ವಿ ಉಟ್ಕೊಳ್ಳೋದು ತೊಟ್ಟು ಹೇಳಲ್ರು ನಮ್ಮ ಒಂದು ಫಂಕ್ಷನ್ಗೆ ಹೋಗಿದ್ನಿ ಫಂಕ್ಷನ್ಗ್ ಹೋದಾಗ ನೋಡಿದ್ನಿ ಹೆಣ್ಣು ಹುಡುಗಿಯರು ತುರುವಿಲ್ಲ ಇಲ್ಲ ಜಡಿ ಇಲ್ಲ ಉತ್ಕರಾ ಬಿಟ್ಟರು ಬೇರು ಅವ್ ನೆಮ್ಮನಿಯವರು ಲೌಲರ್ ಹಾಕೊಳಂತ ಗಗ್ರಿ ಹಾಕೊಂಡು ಬಂದು ನಿತ್ತು ನೋಡಿದ್ವಿ ಯೋವಾ ನಮ್ಮೂರ ಜೊಂಗ್ರು ಸಾಬುಣ್ ದರ್ಗಾದಾಗ ದೇವ್ ಬಡದವ್ರ ಇದ್ರಿ ಯವ್ ಹಂಗ ಒಟ್ಟರು ಹಂಗ ಕಾಣಕತ್ತಿರ